ಹೀಗೆ ನಾರಣಾಂಕ ಮತ್ತು ನಾಗಣಾಂಕ ಎನ್ನುವಂತಹ ಇಬ್ಬರು ಸಾಮಾನ್ಯ ವ್ಯಕ್ತಿಗಳು, ಅಂದರೆ ಅವರು ಆ ಸಂದರ್ಭದಲ್ಲಿ ಸೇನಾಧಿಕಾರಿಗಳು, ಸೇನಾಧಿಪತಿಗಳಾಗಿರ್ತಾರೆ. ಅವರಿಂದ ಉದ್ಭವವಾಗಿರ್ತಕ್ಕಂತಹ ಸಾಮ್ರಾಜ್ಯವೇ ಈ ನಗರಿ ಸಾಮ್ರಾಜ್ಯ ಅಥವಾ ಗೇರುಸೊಪ್ಪ ಸಾಮ್ರಾಜ್ಯ. ನಾಲ್ಕರಿಂದ ಐವತ್ತೆರಡರಿಂದ ಆರುನೂರ ಆರರವರೆಗೆ ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿ ನೇರವಾಗಿ ಹದಿನಾಲ್ಕು ದೇಶಗಳೊಂದಿಗೆ ವಿದೇಶಿ ವ್ಯಾಪಾರವನ್ನು ಮಾಡ್ತಾ ಇದ್ದಳು. ಪೋರ್ಚುಗೀಸರೇ ಅವಳನ್ನು ಅವರ ಭಾಷೆಯಲ್ಲಿ ರೈನಾದಿ ಫಿಮೆಂಟಾ ಅಂತ ಕರೆದ್ರು. ಅಂದರೆ ಕಾಳು ಮೆಣಸಿನ ರಾಜ್ ರಾಣಿ, ಕಾಳು ಮೆಣಸಿನ ಸಾಮ್ರಾಜ್ಞಿ ಎನ್ನುವಂಥ ಹೆಸರನ್ನು ತಂದ್ಕೊಳ್ತಾಳೆ ಅವಳು. ದೇಶಗಳಿಗೆ ಸಾಂಬಾರು ಪದಾರ್ಥಗಳನ್ನು ರಫ್ತು ಮಾಡಿ ಅಲ್ಲಿಂದ ನಾವು ಬಂಗಾರವನ್ನು ಅಥವಾ ಬೆಳ್ಳಿಯನ್ನು ನಾವು ಖರೀದಿ ಮಾಡ್ತಾ ಇದ್ವಿ. ಸ್ಥಾನ ಅಂತ ನಾವು ಅಂದ್ಕೊಂಡ್ರೆ ಇದರ ಸುತ್ತಮುತ್ತ ಇರತಕ್ಕಂತಹ ಕಾಡು ಕಾಳು ಮೆಣಸಿನ ಆಗರವಾಗಿತ್ತು. ಇಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ನಾವು ಇವತ್ತು ಕ್ಯಾಶ್ಯೂ ಅಂತ ಕರಿತೇವೆ ಗೇರು ಬೀಜಗಳನ್ನು, ಅತಿ ಹೆಚ್ಚು ಪ್ರಮಾಣದಲ್ಲಿ ಆ ಸಂದರ್ಭದಲ್ಲಿ ಬೆಳೀತಾ ಇದ್ದಿರೋದ್ರಿಂದ ಇದನ್ನು ಗೇರುಪುರ ಅಂತ ಹೇಳಿ ಕರಿತೀವಿ.
ಓ ಗೋಡಂಬಿ.
ದೇಶದ ಅವಳ ಆಳ್ವಿಕೆಯ ಪ್ರದೇಶದ ಸುತ್ತಮುತ್ತ ಎಲ್ಲೇ ಹೋದರೂ ಮೆಣಸಿನ ಬಾವಿ, ಮೆಣಸಿನ ಹಳ್ಳ, ಮೆಣಸಿನ ಬ್ಯಾಣ, ಮೆಣಸಿನ ಕಣ, ಮೆಣಸಿನ ಗದ್ದೆ ಅಂತ ಬರುತ್ತೆ.
ಓ
ಹಿಂಭಾಗದಲ್ಲಿರುವಂತಹ ನಗರದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆ ಇತ್ತು ಅನ್ನುವಂಥದ್ದನ್ನು ದಾಖಲಾತಿಗಳು ಹೇಳ ಅನ್ನುವಂಥದ್ದನ್ನು ಒದಗಿಸಿಕೊಟ್ಟಿರುವಂಥವಳು ಮಹಾರಾಣಿ ಮಹಾಮಂಡಲೇಶ್ವರಿ ರಾಣಿ ಚೆನ್ನಭೈರಾದೇವಿ ಅನ್ನುವಂಥದ್ದು.
ವೀಕ್ಷಕರೇ, ಕಾಳು ಮೆಣಸಿನ ರಾಣಿ ಚೆನ್ನಭೈರಾದೇವಿ ಇತಿಹಾಸ ಮತ್ತು ಕುರುಹುಗಳನ್ನ ಹುಡ್ಕೊಂಡು ಹೊರಟಿದ್ದೀವಿ. ಫೈನಲ್ ಆಗಿ ನಾವು ತಲುಪಿದ್ದೀವಿ ಒಂದು ಅವರ ಕುರುಹುಗಳಿದ್ದಂಥ ಪ್ರದೇಶಕ್ಕೆ. ಅದು ಯಾವ ಪ್ರದೇಶ ಏನು ಅಂತ ಹೇಳಿ ಲೋಕರಾಜ್ ಸರ್ ಹೇಳ್ತಾ ಹೋಗ್ತಾರೆ. ಸರ್, ಇದು ಯಾವ ಊರು?
ಮೇಡಮ್, ನಾವು ಈಗ ನಿಂತಿರುವಂತಹದ್ದು ಗೇರುಸೊಪ್ಪ.
ಗೇರುಸೊಪ್ಪನ ಇದು.
ನಿಜ.
ಗೇರುಸೊಪ್ಪಕ್ಕೆ ಬರಬೇಕು ಅನ್ನೋದು ನಮ್ಮ ಡಿಜಿಟಲ್ ಮಾಧ್ಯಮದ ಬಹುದೊಡ್ಡ ಕನಸು.
Thank you madam. ಬರಬೇಕು ತಾವು.
ಏಕೆಂದರೆ ಗೇರುಸೊಪ್ಪದಲ್ಲೇ ಅವರು ಆಡಳಿತ ಮಾಡಿದ್ದು ಅಂತ ಇತಿಹಾಸದಲ್ಲಿ ಕೇಳಿದ್ದು, ಓದಿದ್ದು. ಆದರೆ ಗೇರುಸೊಪ್ಪ ಅನ್ನೋ ಊರು ಇದೆಯಾ, ಹೇಗಿತ್ತು? ಹೌದಾ, ಊರಿದೆ, ಇಲ್ಲಿ ನೋಡ್ತಾ ಇದ್ರಲ್ಲಿದೆ ಗೇರುಸೊಪ್ಪ. ಇದು ಹೇಗಿತ್ತು, ಹಿಂದೆ ಹೇಗಿತ್ತು, ಇವಾಗ ಹೇಗಾಗಿದೆ ಎಲ್ಲವನ್ನೂ ಹೇಳ್ತಾ ಹೋಗ್ತೀವಿ. ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. ಯಾಕೆ ಅಂತ ಹೇಳಿದರೆ ನಮ್ಮ ಅಪ್ಪಟ ಕನ್ನಡತಿ ಕಾಳು ಮೆಣಸಿನ ರಾಣಿ ಚೆನ್ನಭೈರಾದೇವಿ ಸರಿಸುಮಾರು ಐವತ್ನಾಲ್ಕು ವರ್ಷಗಳ ಕಾಲ ಆಡಳಿತವನ್ನು ನಡೆಸ್ತಾರೆ. ಇಡೀ ಭಾರತದಲ್ಲಿ ಒಬ್ಬ ಮಹಾರಾಣಿ ಐವತ್ನಾಲ್ಕು ವರ್ಷ ಸುದೀರ್ಘವಾಗಿ ಆಡಳಿತ ನಡೆಸ್ತಾರೆ ಅಂತ ಹೇಳಿದರೆ ಅದು ಆ ನಮ್ಮ ಅಪ್ಪಟ ಕನ್ನಡತಿ, ಮಲೆನಾಡತಿ ಅವರೇ ರಾಣಿ ಚೆನ್ನಭೈರಾದೇವಿ ಅಲ್ವಾ ಸರ್?
ನಿಜ ಮೇಡಮ್. ನೀವು ಹಾಂ ಮೇಡಮ್, ಇದು ಗೇರುಸೊಪ್ಪ ಸಾಮ್ರಾಜ್ಯ ಅಂತ ಹೇಳಿ ಕರಿತೇವೆ ನಾವು.
ಹಾಗಾದ್ರೆ ಸಾಮ್ರಾಜ್ಯದ ಹೆಸರೇ ಗೇರುಸೊಪ್ಪ.
ಗೇರುಸೊಪ್ಪ ಅನ್ನುವಂಥದ್ದೇ ಸಾಮ್ರಾಜ್ಯದ ಹೆಸರು. ಇದಕ್ಕೆ ಬೇರೆ ಬೇರೆ ಹೆಸರುಗಳಿದ್ದಾವೆ, ಆದರೆ ಹೆಚ್ಚು ಪ್ರಸಿದ್ಧಿಯಲ್ಲಿರುವಂತಹ ಹೆಸರು ಅಂತಂದರೆ ಗೇರುಸೊಪ್ಪ ಸಾಮ್ರಾಜ್ಯ. ಇದಕ್ಕೆ ಬೇರೆ ಬೇರೆ ಹೆಸರುಗಳಿದ್ವು. ಕ್ಷೇಮಪುರ ಅಂತಿತ್ತು, ಕ್ಷೇಮ ಅನಂತರ ಭಲ್ಲಾತಿಕಿಪುರ ಅಂತಿತ್ತು, ಗೇರುಪುರ ಅಂತಿತ್ತು. ಕ್ಷೇಮಪುರ ಅನ್ನುವಂಥದ್ರ ಅನ್ವರ್ಥ ಏನಪ್ಪ ಅಂತಂದರೆ ಈ ಸಾಮ್ರಾಜ್ಯದ ಪ್ರಜೆಗಳೆಲ್ಲ ಯಾವುದೇ ತೊಂದರೆ ತಾಪತ್ರಯಗಳಿಲ್ಲದೆ ಕ್ಷೇಮವಾಗಿದ್ರು ಅನ್ನುವಂಥದ್ದನ್ನು ಸೂಚಿಸತ್ತೆ. ಹಾಗಾದರೆ ಗೇರುಪುರ ಅಂತಂದರೆ ಇಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ನಾವಿವತ್ತು ಕ್ಯಾಶ್ಯೂ ಅಂತ ಕರಿತೇವೆ ಗೇರು ಬೀಜಗಳನ್ನು, ಅತಿ ಹೆಚ್ಚು ಪ್ರಮಾಣದಲ್ಲಿ ಆ ಸಂದರ್ಭದಲ್ಲಿ ಬೆಳೀತಾ ಇದ್ದಿರೋದ್ರಿಂದ ಇದನ್ನು ಗೇರುಪುರ ಅಂತ ಹೇಳಿ ಕರಿತೇವೆ, ಗೋಡಂಬಿ.
ಓ, ಗೋಡಂಬಿ.
ಹಾಗೆಯೇ ಭಲ್ಲಾತಕಿಪುರ ಅಂತಲೂ ಸಹ ಕರೀತಾ ಇದ್ರು. ಬಲ್ಲಾತಕ ಅಥವಾ ಬಲ್ಲಾಕಿ ಅಂತಂತಂದರೆ ಸಂಸ್ಕೃತದಲ್ಲಿ ಗುಡ್ಡೆಗೇರು ಅಂತ ಬರುತ್ತೆ.
ಹ್ಮ್.
ಗೇ ಗೇರು ಬೀಜದಲ್ಲಿ ಇನ್ನೊಂದು ಗುಡ್ಡೆಗೇರು ಅಂತ ಬರುತ್ತೆ. ಅದು ಸಹ ಇಲ್ಲಿ ಕಾಡಿನಲ್ಲಿ ಈಗಲೂ ಸಹ ಯಥೇಚ್ಛವಾಗಿ ಸಿಗತ್ತೆ.
ಅದ್ರದ್ದೆಲ್ಲ ಆಗ್ಬಿಟ್ರೆ ಇಲ್ಲೆಲ್ಲ ಕಲೆ ಆಗ್ಬಿಡಿರುತ್ತಲ್ಲ ಕಾಡು ಗೇರು.
ಹೌದು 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 ಅದು ಸಹ ಇಲ್ಲಿ ಯಥೇಚ್ಛವಾಗಿ ಬಳಸ್ತಾ ಬೆಳೀತಾ ಇದ್ದಿರೋದ್ರಿಂದ ಇದನ್ನು ಬಲ್ಲಾತಕೀಪುರ ಅಂತಲೂ ಕರೀತಾ ಇದ್ರು.
ಹಾ.
ಆದರೆ ಹೆಚ್ಚು ಪ್ರಸಿದ್ಧಿಯಾಗಿರುವಂಥದ್ದು ಗೇರುಸೊಪ್ಪ ಅಥವಾ ನಗರಿ ಸಾಮ್ರಾಜ್ಯ ಅಂತಂದು.
ಹ್ಮ್. ನಗರಿ ಸಾಮ್ರಾಜ್ಯ, ಗೇರುಸೊಪ್ಪ ಎರಡು ಹೆಸರು ಪ್ರಚಲಿತ ಜಾಸ್ತಿ ಇದ್ದಿದ್ದು.
ಸಾಮ್ರಾಜ್ಯ ಗೇರು ಪ್ರಚಲಿತದಲ್ಲಿರುವಂಥದ್ದು.
ಹೇಗೆ ನಗರಿ ಸಾಮ್ರಾಜ್ಯ ಉಟ್ಕೊಂಡಿದ್ದು ಹೇಗೆ ಸರ್? ಮೊದಲು ಆಡಳಿತ ಮಾಡಿದ್ದು ಯಾರು? ಆ, ಗೇರುಸೊಪ್ಪ ಆಡಳಿತ ಬರೋಕ್ಕಿಂತ ಮುಂಚೆ ಇಲ್ಲಿ ಯಾರ ಅಧೀನದಲ್ಲಿತ್ತು, ಯಾರು ಆಡಳಿತ ಮಾಡ್ತಾ ಇದ್ರು?
ಮೇಡಮ್, ಸಾವಿರದ ಇನ್ನೂರ ಎಪ್ಪತ್ತ ಐದರಲ್ಲಿ ಮೊದಲನೆಯ ಕುರು ಆಗಿ ನಾರಣಾಂಕ ಮತ್ತು ನಾಗಣಾಂಕ ಅಂತ ಇಬ್ಬರು ಬರ್ತಾರೆ. ಇವರಿಬ್ಬರು ಎಲ್ಲಿಂದ ಬಂದರು ಅನ್ನುವಂತಹ ಇತಿಹಾಸದ ಅವರ ಒಂದು ದಾರಿಯನ್ನು ಹುಡುಕ್ತಾ ಹೋದರೆ ಹೊಂಬುಜದ ಶಾಂತರರು ಅಂತ ಹೇಳಿ ಬರ್ತಾರೆ. ಆ ಹೊಂಬುಜದ ಶಾಂತರರು ಒಂದು ಸಾವಿರಕ್ಕೂ ಹೆಚ್ಚು ವರ್ಷಗಳ ಕಾಲ ಹೊಂಬುಜವನ್ನು ರಾಜಧಾನಿಯನ್ನಾಗಿ ಮಾಡಿ ಆಡಿಕೊಳ್ತಾ ಇರ್ತಾರೆ. ಅವರ ಒಂದು ಕುಟುಂಬದ ಒಂದು ಕೊನರು ಅಲ್ಲಿಂದ ನೇರವಾಗಿ ಸೇತುವೆಗೆ ಬಂದು ಕ ಸಾಗರದ ಕರೂರು ಬಾ ಹೋಬಳಿಯಲ್ಲಿ ಇವತ್ತು ಮುಳುಗಡೆಯಾಗಿರುವಂಥ ಪ್ರದೇಶ ಸೇತು ಅನ್ನುವಂಥದ್ದು, ಅಲ್ಲಿಂದ ಬರ್ತಾರೆ. ಅಲ್ಲಿಗೆ ಬಂದು ನೆಲೆಯಾಗ್ತಾರೆ. ಅಲ್ಲಿಂದ ಕಾನೂರಿಗೆ ಬಂದು ಕಾನೂರಿನಿಂದ ಇಲ್ಲಿ ಸಾಮ್ರಾಜ್ಯಕ್ಕೆ ಬೀಜಾಂಕುರವನ್ನು ಮಾಡ್ತಾರೆ ಅನ್ನುವಂಥದ್ದು ಒಂದು ಪ್ರತೀತಿ ಇದೆ. ಹೀಗೆ ನಾರಣಾಂಕ ಮತ್ತು ನಾಗಣಾಂಕ ಎನ್ನುವಂತಹ ಇಬ್ಬರು ಸಾಮಾನ್ಯ ವ್ಯಕ್ತಿಗಳು, ಅಂದರೆ ಅವರು ಆ ಸಂದರ್ಭದಲ್ಲಿ ಸೇನಾಧಿಕಾರಿಗಳು, ಸೇನಾಧಿಪತಿಗಳಾಗಿರ್ತಾರೆ. ಅವರಿಂದ ಉದ್ಭವವಾಗಿರ್ತಕ್ಕಂತಹ ಸಾಮ್ರಾಜ್ಯವೇ ಈ ನಗರಿ ಸಾಮ್ರಾಜ್ಯ ಅಥವಾ ಗೇರುಸೊಪ್ಪ ಸಾಮ್ರಾಜ್ಯ. ಈಗ ನಾವು ನಿಂತಿರುವಂತಹ ಪ್ರದೇಶ ಆ ಸಾಮ್ರಾಜ್ಯದ ಕೇಂದ್ರ ಸ್ಥಾನ. ಇದನ್ನು ನಗರ ಬಸದಿ ಕೇರಿ ಅಂತ ಹೇಳಿ ಕರೀತಾ ಇದ್ರು.
ಓ ಹೌದಾ?
ಇದನ್ನೇ ನಗರ ಬಸದಿ ಕೇರಿ ಅಂತ ಕರೀತಾ ಇರುವಂಥದ್ದು.
ಹಾಗಾದ್ರೆ ನಗರ ಅಂತ ಹೆಸರು ಬರ್ಲಿಕ್ಕೆ ಸಿಟಿನಾ? ಹಾಗಾದ್ರೆ ನಾವಿವಾಗ ನಗರ ಅಂತ ಹೇಳಿದ್ರೆ ಸಿಟಿ.
ಹೌದು, ಈಗ ಈಗ ನಾವು ನಿಂತಿರೋದು ಅಂದಿನ ಕಾಲದ ನಗರ. ಈಗ ಇವತ್ತು ಹಾಳು ಕೊಂಪೆಯಾಗಿ ಕಾಣಿಸ್ತಾ ಇದೆ. ಈ ಪ್ರದೇಶದಲ್ಲಿ ಆಗ ಆಗಿನ ನಾವು ಬರವಣಿಗೆಗಳನ್ನು ಆಧರಿಸಿ ಹೇಳಬೇಕು ಅಂತಾದರೆ ಇದರ ಹಿಂಭಾಗದಲ್ಲಿ ನಗರ ಬರುತ್ತೆ. ಈ ಭಾಗ ನಾವು ನಿಂತಿರುವುದು ಬಸದಿಗಳ ಒಂದು ಕೇಂದ್ರ ಆಗಿತ್ತು. ಹಾಗಾಗಿ ಇದನ್ನು ಬಸದಿಕೇರಿ ಅಂತ ಹೇಳಿ ಕರೀತಾ ಇದ್ರು.
ಹಿಂಭಾಗದಲ್ಲಿರುವಂತಹ ನಗರದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆ ಇತ್ತು ಅನ್ನುವಂಥದ್ದನ್ನು ದಾಖಲಾತಿಗಳು ಹೇಳ್ತವೆ.
ಒಂದು ನಗರದಲ್ಲಿ ಆ ಸಂದರ್ಭದಲ್ಲಿ ಆಗಿನ ಕಾಲಘಟ್ಟದಲ್ಲಿ ಒಂದು ಲಕ್ಷ ಜನಸಂಖ್ಯೆ ಇತ್ತು ಅಂತ ಹೇಳಿದ್ರೆ ಅದು ಒಂದು ಸ್ಥಿತಿವಂತ ನಗರ ಆಗಿತ್ತು.
ತುಂಬ ಅದ್ಭುತ ನಗರವಾಗಿತ್ತು ಆಗಿನ ನಗರ. ಇದು ಹೇಗಿತ್ತಪ್ಪ ಅಂತಂದರೆ, ಇದರ ಒಂದು ಇತಿಹಾಸವನ್ನು ಹಾಗೂ ಇದರ ಮಜಲನ್ನು ನಾವು ನೆನಪಿಸ್ಕೊಳ್ತಾ ಹೋದರೆ, ಇದು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜ್ಯ. ಆದರೆ ಆದಾಯದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಸರಿಸಮಾನವಾಗಿ ನಿಲ್ಲುವಷ್ಟು ಆದಾಯ ಈ ರಾಜ್ಯದಲ್ಲಿತ್ತು. ಹಾಗಾಗಿ ಇದನ್ನು ಸಿರಿವಂತ ನಾಡು ಅಂತಲೂ ಸಹ ಕರೀತಾ ಇದ್ರು ಅಂತ ಹೆಸರಿತ್ತು ಇದಕ್ಕೆ.
ಅಂದ್ರೆ ಇಲ್ಲಿ ಆದಾಯದ ಮೂಲ ಏನು?
ಪ್ರಮುಖವಾಗಿ ಇಲ್ಲಿ ಆದಾಯದ ಮೂಲ ಅಂತಂದರೆ ಸಾಂಬಾರು ಪದಾರ್ಥ, ಅದರಲ್ಲಿಯೂ ಪ್ರಮುಖವಾಗಿ ಕಾಳುಮೆಣಸು. ಈ ಕಾಳುಮೆಣಸನ್ನು ವಿದೇಶಗಳಿಗೆ ರಫ್ತು ಮಾಡಿ ಅತ್ಯಂತ ಹೆಚ್ಚಿನ ಕೀರ್ತಿ, ಹೆಚ್ಚಿನ ಆದಾಯ ಪಡೆದಿರ್ತಕ್ಕಂತಹ ಭಾರತದ ಏಕೈಕ ಸಾಮ್ರಾಜ್ಯ ಅಂದರೆ ಅದು ಈ ಗೇರುಸೊಪ್ಪೆಯ ನಗರಿ ಸಾಮ್ರಾಜ್ಯ.
ಅದು ಇನ್ನೊಂದು ಪ್ರಶ್ನೆ, ಕಾಳು ಮೆಣಸಿನ ರಾಣಿ ಅಂತಲೇ ಇಲ್ಲಿ ಹೆಸರು ಬರುತ್ತೆ ಗೇರುಸೊಪ್ಪ ಸಾಮ್ರಾಜ್ಯದ ಮಹಾರಾಣಿಗೆ. ಅಂದ್ರೆ ಕಾಳು ಮೆಣಸಿನ ವಹಿವಾಟು ನಡೆದಿದ್ದೇಗೆ? ಕಾಳು ಮೆಣಸು ಭಾರತದಲ್ಲಿ ಆ, ಆ, ಬೆಳವಣಿಗೆ ಹೊಂದಿದ್ದು ಹೇಗೆ?
ನಾವು ಇತಿಹಾಸದ ಹಲವು ಮಜಲುಗಳನ್ನು ನಾವು ಯೋಚನೆ ಮಾಡ್ತಾ ಹೋದರೆ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ ಕಾಳುಮೆಣಸಿನ ಬಗ್ಗೆ ಉಲ್ಲೇಖವನ್ನು ನಾವು ನೋಡ್ತೇವೆ. ಆದರೆ ಕಾಳುಮೆಣಸು ವ್ಯಾಪಾರ ಮತ್ತು ವ್ಯವಹಾರಗಳು ದೊಡ್ಡ ಪ್ರಮಾಣದಲ್ಲಿಯೇ ಇಲ್ಲಿ ನಡೀತಾ ಇದ್ವು ಭಾರತದಲ್ಲಿ. ಆದರೆ ಅದಕ್ಕೊಂದು ಬ್ರ್ಯಾಂಡ್ ಅಂತ ಹೇಳಿ ಕರಿತೇವಲ್ಲ ನಾವು, ಆ ಬ್ರ್ಯಾಂಡ್ ಅನ್ನುವಂಥದ್ದನ್ನು ಒದಗಿಸಿಕೊಟ್ಟಿರುವಂಥವಳು ಮಹಾರಾಣಿ ಮಹಾಮಂಡಲೇಶ್ವರಿ ರಾಣಿ ಚೆನ್ನಭೈರಾದೇವಿ ಅನ್ನುವಂಥದ್ದು. ಯಾಕೆ ಈ ರಾಣಿ ಚೆನ್ನಭೈರಾದೇವಿಯ ಪ್ರಮುಖ ವ್ಯಾಪಾರದ ತಿರುಳು ಅಂತಂದರೆ ಅದು ವಿದೇಶಿ ವ್ಯಾಪಾರ. ವಿದೇಶಿ ವ್ಯಾಪಾರದಲ್ಲಿ ಅದರಲ್ಲೂ ಪ್ರಮುಖವಾಗಿ ವಿದೇಶಗಳಿಗೆ ಸಾಂಬಾರು ಪದಾರ್ಥಗಳನ್ನು ರಫ್ತು ಮಾಡಿ ಅಲ್ಲಿಂದ ನಾವು ಬಂಗಾರವನ್ನು ಅಥವಾ ಬೆಳ್ಳಿಯನ್ನು ನಾವು ಖರೀದಿ ಮಾಡ್ತಾ ಇದ್ವಿ.
ಓ
ಈಗ ಸಾಮಾನ್ಯವಾಗಿ ನಾವು ಇತಿಹಾಸದ ಉದ್ದಕ್ಕೂ ನಾವು ನೋಡ್ತಾ ಹೋದ್ವಿ ಅಂತಂದರೆ, ಸಾಮಾನ್ಯವಾಗಿ ನಾವು ಏನೇ ವಸ್ತುವನ್ನು ಕೊಟ್ಟರು ಬಂಗಾರವನ್ನು ಆಯಾತ ಮಾಡ್ಕೊಳ್ತಾ ಇದ್ವಿ. ಆದರೆ ರಾಣಿ ಚೆನ್ನಭೈರಾದೇವಿ ಕಾಲದಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ವಿದೇಶದಲ್ಲಿ, ಅದರಲ್ಲೂ ಈ ಪೋರ್ಚುಗೀಸು, ಇಂಗ್ಲೆಂಡು, ಫ್ರಾನ್ಸು ಮುಂತಾದಂತಹ ದೇಶಗಳಲ್ಲಿ ಬೆಳ್ಳಿಯ ಆಯಾತ ಜಾಸ್ತಿ ಆಗಿಬಿಡುತ್ತೆ, ಬೆಳ್ಳಿಗೆ ಮೌಲ್ಯ ಕುಸಿತ ಆಗತ್ತೆ. ಆ ಸಂದರ್ಭದಲ್ಲಿ ಇವರು ಯೋಚನೆ ಮಾಡ್ತಾರೆ, ಬೆಳ್ಳಿಗೂ ನಮ್ಮಲ್ಲಿ ಮೌಲ್ಯ ಇದೆ, ನಾವ್ಯಾಕೆ ಬೆಳ್ಳಿಯನ್ನು ಖರೀದಿ ಮಾಡಬಾರ್ದು ಅಂತಂದು ಹೇಳಿ ಅವಳು ಯೋಚನೆ ಮಾಡಿ ಆ ಸಂದರ್ಭದಲ್ಲಿ ಕಾಳು ಮೆಣಸನ್ನು ಅವರಿಗೆ ರಫ್ತು ಮಾಡಿ ಅಷ್ಟೇ ಪ್ರಮಾಣದ ಬೆಳ್ಳಿಯನ್ನು ತರಿಸ್ಕೊಳ್ತಾಳೆ.
ಓ
ಹಾಗಾಗಿ ಅವಳನ್ನು ಕಾಳು ಮೆಣಸಿನ ರಾಣಿ ಅಂತಂದು ಹೇಳಿ ಕರೀತಾರೆ.
ಸರ್, ನಾವು ಇವಾಗ ಬರಬೇಕಾದ್ರೂ ಇಷ್ಟು ಇಂಟೀರಿಯರ್ ರೋಡ್ಗಳಲ್ಲಿ ಸುತ್ಕೊಂಡು ಬರ್ಬೇಕು ಸಾಕಾಗೋಗುತ್ತೆ. ಮಲೆನಾಡಿಗೆ ಹೋದ್ರೆ ಒಂದಿನಕ್ಕೆ ಸಾಕಪ್ಪ, ಟ್ರಾವೆಲ್ ಮಾಡೋದಾದ್ರೆ ಸುಸ್ತಾಗುತ್ತೆ. ಅಂಥದ್ರಲ್ಲಿ ಹೇಗೆ ಸರ್ ವಹಿವಾಟು? ಅದು ವಿದೇಶಕ್ಕೆ ಕಾಳು ಮೆಣಸನ್ನ ಮಾರಾಟ ಮಾಡಬೇಕಂದ್ರೆ ಅವರು ವಾಣಿಜ್ಯ ಕೇಂದ್ರ ಎಲ್ಲಿ ಮಾಡ್ಕೊಂಡಿದ್ರು? ಯಾವ ರೀತಿ ವಹಿವಾಟು ನಡೀತಾ ಇತ್ತು?
ನಿಜ, ನಿಮ್ಮ ಸಂಶಯ ಕರೆಕ್ಟು. ಈಗ ನಾವಿರುವಂತಹದ್ದು ಕಾಡು. ಈಗ ನಾವು ಸುತ್ತಮುತ್ತ ನೋಡಿದ್ರೆ ಸಂಪೂರ್ಣ ಕಾಡು. ಈ ಕಾಡು ಅಂದು ನಗರ ಆಗಿತ್ತು.
ಆ ನಗರದಲ್ಲಿ ಈ ಈ ಇದು ಇದನ್ನು ಕೇಂದ್ರ ಸ್ಥಾನ ಅಂತ ನಾವು ಅಂದ್ಕೊಂಡ್ರೆ ಇದರ ಸುತ್ತಮುತ್ತ ಇರತಕ್ಕಂತಹ ಕಾಡು ಕಾಳು ಮೆಣಸಿನ ಆಗರವಾಗಿತ್ತು. ಈಗೆಲ್ಲ ನಾವು ಕಾಳು ಮೆಣಸನ್ನು ನಾಡು ಮೆಣಸನ್ನಾಗಿಸಿದ್ದೇವೆ. ಆ್ಯಕ್ಚುಲಿ ಅದರ ಮೂಲ ಕಾಡು ಮೆಣಸು, ಕಾಡು ಮೆಣಸೇ ಅದು ಕಾಡಿನಲ್ಲಿ ಬೆಳೆಯುವಂತಹ ಮೆಣಸು. ಅದನ್ನು ಅದಕ್ಕೆ ಬೆಲೆ ಹೆಚ್ಚಾಗ್ತಾ ಹೋದ ಹಾಗೆ, ಅದಕ್ಕೆ ಮೌಲ್ಯ ಜಾಸ್ತಿ ಆಗ್ತಾ ಹೋದ ಹಾಗೆ, ವಿದೇಶದಲ್ಲಿ ಅದಕ್ಕೆ ಬೇಡಿಕೆ ಹೆಚ್ಚಾಗ್ತಾ ಹೋದ ಹಾಗೆ ನಮ್ಮಲ್ಲಿರ್ತಕ್ಕಂತಹ ಕಾಳು ಮೆಣಸನ್ನು ಸಂಗ್ರಹಿಸಿ ವಿದೇಶಗಳ ಬೇಡಿಕೆಗೆ ಅನುಗುಣವಾಗಿ ಕೊಡುವಷ್ಟು ನಮ್ಮಲ್ಲಿ ಇರ್ತಾ ಇರಲಿಲ್ಲ. ಆಗ ಈ ರಾಣಿ ಒಂದು ಯೋಜನೆಯನ್ನು ಹಾಕ್ಕೊಳ್ತಾಳೆ. ಆ ಕಾಳು ಮೆಣಸನ್ನು ಬೆಳೆಯೋದಕ್ಕೆ ತೋಟಗಳಲ್ಲಿ ಅವಕಾಶಗಳನ್ನು, ಅಂದರೆ ತೋಟಗಳಲ್ಲಿ ಬೆಳಿಬಹುದು ಅನ್ನುವಂಥದ್ದನ್ನು ಜನರಿಗೆ ಮನದಟ್ಟು ಮಾಡಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಶುರು ಮಾಡ್ತಾಳೆ. ಹಾಗಿದ್ದು ಆ ಸಂದರ್ಭದಲ್ಲಿ ಒಂದು ಗೊಂದಲ ಸೃಷ್ಟಿಯಾಗಿತ್ತು. ಏನಪ್ಪ, ಈ ಬಿಳಿ ಮೆಣಸು ಅಂತ, ಬೋಳ್ಕಾಳು ಅಥವಾ ಬಿಳಿ ಮೆಣಸು ಅಂತ ಹೇಳಿ ನಾವು ಕರಿತೇವೆ. ಈ ಬಿಳಿ ಮೆಣಸು ನಮ್ಮಲ್ಲಿಂದ ರಫ್ತಾಗ್ತಾ ಇರಲಿಲ್ಲ. ಅದು ಎಲ್ಲಿಂದ ರಫ್ತಾಗ್ತಾ ಇತ್ತು ಬ್ಯಾಗ್ ಮ್ಯಾಕ್ಸಿಮಮ್ ಅಥವಾ ಜಾಸ್ತಿ ಪ್ರಮಾಣದಲ್ಲಿ ಅಂತಂದರೆ ಇಂಡೋನೇಷ್ಯಾ, ಮಲೇಷ್ಯಾ, ಫಿಲಿಪೈನ್ಸ್ ಮುಂತಾದಂತಹ ದೇಶಗಳಿಂದ ಪೌರಾತ್ಯ ದೇಶಗಳಿಗೆ ಹೋಗ್ತಾ ಇತ್ತು. ಅಲ್ಲಿ ಅದು ಕಡಿಮೆ ಪ್ರಮಾಣದಲ್ಲಿ, ಅಂದರೆ ಕಡಿಮೆ ಬೆಲೆಗೆ ಸಿಗ್ತಾ ಇತ್ತು. ಆ ಸಂದರ್ಭದಲ್ಲಿ ಈ ಇಲ್ಲಿರ್ತಕ್ಕಂತಹ ಅಥವಾ ಈ ಸಾಮ್ರಾಜ್ಯದ ವಿರೋಧಿಗಳು ಅಥವಾ ಮತ್ತು ಅಲ್ಲಿ ಫಾರಿನ್ನಲ್ಲಿರ್ತಕ್ಕಂಥವ್ರು ಏನು ಮಾಡ್ತಾರೆ ಅಂತಂದರೆ, ಈ ನಗರಿ ಸಾಮ್ರಾಜ್ಯ ಅಥವಾ ಗೇರುಸೊಪ್ಪದ ಕಾಳುಮೆಣಸು ಮೌಲ್ಯರಹಿತವಾಗಿದ್ದು, ಖಾರ ಇಲ್ಲದೆ ಇರುವಂಥದ್ದು, ವಿಪರೀತ ಘಾಟದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಈ ರೀತಿಯಾಗಿರ್ತಕ್ಕಂತಹ ಬ್ಯಾಡ್ ನ್ಯೂಸನ್ನು ಸೃಷ್ಟಿ ಮಾಡ್ತಾರೆ.
ಓ
ಅದಕ್ಕೆ ಯೋಜನೆ ಮಾಡಿಕೊಂಡಿರ್ತಕ್ಕಂತಹ ಮಹಾರಾಣಿ ಚೆನ್ನಭೈರಾದೇವಿ ಆ ಅವ್ರು ಏನು ಯೋಜನೆಯನ್ನು ಹಾಕ್ಕೊಂಡಿದ್ರು, ಇದು ಘಾಟು ಅಥವಾ ಇದು ಹಾಳಾಗಿದ್ದು ಮೆಣಸು ಅನ್ನುವಂಥದ್ರ ಕುರಿತಾಗಿ ಯೋಜನೆ ಮಾಡಿ ಯೋಜನೆಯನ್ನು ಹಾಕ್ಕೊಂಡು ಈ ಕಾಳು ಮೆಣಸನ್ನು ಒಂದು ನಾಲ್ಕಾರು ದಿನ ನೀರಿನಲ್ಲಿ ನೆನೆಸಿ ಆನಂತರ ಅದನ್ನು ಉಜ್ಜಿದಾವಾಗ ಬಿಳಿ ಕಾಳಾಗತ್ತೆ ಅದು.
ಹ್ಮ್
ಆ ಉದ್ಯಮವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರು. ಈಗ ನಾವು ಎಲ್ಲೇ ಹೋದರೂ ಈ ಪ್ರದೇಶದ ಅವಳ ಆಳ್ವಿಕೆಯ ಪ್ರದೇಶದ ಸುತ್ತಮುತ್ತ ಎಲ್ಲೇ ಹೋದರೂ ಮೆಣಸಿನ ಬಾವಿ, ಮೆಣಸಿನ ಹಳ್ಳ, ಮೆಣಸಿನ ಬ್ಯಾಣ, ಮೆಣಸಿನ ಕಣ, ಮೆಣಸಿನ ಗದ್ದೆ ಅಂತ ಬರುತ್ತೆ.
ಹ್ಮ್ ಹ್ಮ್ ಓ, ಈ ರೀತಿ ಹೆಸರುಗಳನ್ನ ಕೇಳ್ತೀವಿ.
ಇವೆಲ್ಲ ಹೆಸರುಗಳು ಆಕೆಯ ಕಾಲದಲ್ಲಿ ಹೆಚ್ಚು ಕಾಲದಲ್ಲಿ ಪ್ರವರ್ಧಮಾನಕ್ಕೆ ಬಂದಿರುವಂತಹದ್ದು. ಹಾಗಾಗಿ ಅವಳನ್ನು ನಾವು ಕರೆದಿರೋದಲ್ಲ ಕಾಳುಮೆಣಸಿನ ರಾಣಿ ಅಂತದ್ದು, ಪೋರ್ಚುಗೀಸರೇ ಅವಳನ್ನು ಅವರ ಭಾಷೆಯಲ್ಲಿ ರೈನಾದಿ ಫಿಮೆಂಟಾ ಅಂತ ಕರೆದ್ರು.
ಹ್ಮ್
ಅಂದರೆ ಕಾಳುಮೆಣಸಿನ ರಾಜ್ ರಾಣಿ, ಕಾಳುಮೆಣಸಿನ ಸಾಮ್ರಾಜ್ಞಿ ಎನ್ನುವಂಥ ಹೆಸರನ್ನು ತಂದ್ಕೊಳ್ತಾಳೆ ಅವಳು.
ಓಕೆ, ಹೇಗೆ ವಹಿವಾಟು ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಹೇಗೆ ನಡೀತಾ ಇತ್ತು ಸರ್?
ಬಹುತೇಕವಾಗಿ ಈಗಲ್ಲ, ಆಗಿನಿಂದಲೂ ನಮ್ಮ ವ್ಯಾಪಾರ ಏನಿದ್ರು ಸಮುದ್ರ ವ್ಯಾಪಾರವಾಗಿತ್ತು. ಆ ಸಂದರ್ಭದಲ್ಲಿ ಕಾಳುಮೆಣಸಿನ ರಾಣಿ ಈ ಚೆನ್ನಭೈರಾದೇವಿ ಒಟ್ಟು ಹದಿನಾಲ್ಕು ದೇಶಗಳೊಂದಿಗೆ ನೇರ ವ್ಯಾಪಾರವನ್ನು ಹೊಂದಿದ್ದಳು.
ಅವಾಗ್ಲೇನೆ ಹದ್ನಾಲ್ಕು ದೇಶ.
ಆಗ್ಲೇನೆ, ನಿಜ. ಸಾವಿರದ ಐದುನೂರ ಅರವ ಐವತ್ತ ನಾಲ್ಕರಿಂದ ಐವತ್ತೆರಡರಿಂದ ಆರುನೂರ ಆರರವರೆಗೆ ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿ ನೇರವಾಗಿ ಹದಿನಾಲ್ಕು ದೇಶಗಳೊಂದಿಗೆ ವಿದೇಶಿ ವ್ಯಾಪಾರವನ್ನು ಮಾಡ್ತಾ ಇದ್ದಳು.
ಅದಲ್ಲದೆ ಮೂವತ್ತಕ್ಕೂ ಹೆಚ್ಚು ರಾಷ್ಟ್ರಗಳೊಂದಿಗೆ ಪರೋಕ್ಷ ವ್ಯಾಪಾರ, ಅಂದರೆ ನಾವಿಲ್ಲಿಂದ ಒಂದು ದೇಶಕ್ಕೆ ಕಳಿಸೋದು ಅಥವಾ ರಾಯಭಾರಿಗಳ ಮುಖಾಂತರ ಕಳಿಸೋದು, ಈ ರೀತಿಯ ಪರೋಕ್ಷ ವ್ಯವಹಾರವೂ ಸಹ ಇತ್ತು. ಹಾಗಾಗಿ ವಿದೇಶಗಳಲ್ಲಿ ಚೆನ್ನಭೈರಾದೇವಿಯ ಕುರಿತು ನಮಗಿಂತ ಚೆನ್ನಾಗಿ ಅನುಭವ ಇತ್ತು ಆಗಿನ ಕಾಲದಲ್ಲಿ.
ಚೆನ್ನಭೈರಾದೇವಿ ಬಗ್ಗೆ ಆಮೇಲೆ ಮಾತಾಡೋಣ. ಅದಕ್ಕೂ ಮುಂಚೆ ಇಲ್ಲಿ ಬರ್ತಾರೆ, ಸಾಮ್ರಾಜ್ಯನ ಸ್ಥಾಪನೆ ಮಾಡ್ತಾರೆ. ಹೇಗೆ ಸ್ಥಾಪನೆ ಮಾಡಿದ್ದು? ನೀವು ಹೇಳಿದ್ರೆ ಇಬ್ರು ಬಂದು ಇಲ್ಲಿ ಸಾಮಾನ್ಯ ವ್ಯಕ್ತಿಗಳು ಬಂದು ಇಲ್ಲಿ ದಂಡನಾಯಕರಾಗಿರ್ತಾರೆ ಅಥವಾ ಸೇನಾನಿಗಳಾಗಿರ್ತಾರೆ. ಅವರು ಇಲ್ಲಿ ವಾಸ್ತವ್ಯ ಹೂಡಿ ಇದು ಒಂದು ಸಾಮ್ರಾಜ್ಯವಾಗಿ ಬೆಳೆಯುತ್ತೆ. ಹೇಗೆ ಸರ್, ಅದಾದ ನಂತರ ಯಾವ ರೀತಿ ಬೆಳವಣಿಗೆ ಹೊಂದುತ್ತೆ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.